ಭೂಗೋಳಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಪ್ರಮುಖ M C Q ಕ್ವಶನ್ಸ್ಗಳ ಕ್ವಶನ್ಸ್ಗಳ ಬಗ್ಗೆ ಅಧ್ಯಯನ ಮಾಡ್ತಾ ಹೋಗೋಣ. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಪ್ರಮುಖ ಪ್ರಶ್ನೆಗಳ ಬಗ್ಗೆ ಅಧ್ಯಯನ ಮಾಡ್ತಾ ಹೋಗೋಣ. ಇಂಡಿಯನ್ ಜಾಗ್ ಜಾಗ್ರಫಿಗೆ ಸಂಬಂಧಪಟ್ಟಂಥ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಪ್ರಮುಖ ಪ್ರಶ್ನೆಗಳು. P C, P S I, S D F ಡಿಗೆ ಸಂಬಂಧಪಟ್ಟಂಥ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಪ್ರಮುಖ ಪ್ರಶ್ನೆಗಳ ಬಗ್ಗೆ ಅಧ್ಯಯನ ಮಾಡ್ತಾ ಹೋಗೋಣ. ಇಂಡಿಯನ್ ಜಾಗ್ರಫಿಗೆ ಸಂಬಂಧಪಟ್ಟಂಥ ವೆರಿ ವೆರಿ ಇಂಪಾರ್ಟೆಂಟ್ ಪ್ರಶ್ನೆಗಳು. ಈ ಪ್ರಶ್ನೆಗಳನ್ನು ಅಧ್ಯಯನ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಟ್ರಿ ಅಂತ ಹೇಳ್ತಾ ಬನ್ನಿ ನಾವು ಮೊದಲ ಪ್ರಶ್ನೆಯನ್ನು ನೋಡ್ತಾ ಹೋಗೋಣ. ಮೊದಲ ಪ್ರಶ್ನೆ ಈ ರೀತಿ ಇದೆ. ಮೊದಲ ಪ್ರಶ್ನೆ, ಬಾರಾಪಾನಿ ಸರೋವರ ಎಂದು ಕರೆಯಲ್ಪಡುವ ಉಮಿಯಂ ಸರೋವರವು ಯಾವ ರಾಜ್ಯದಲ್ಲಿದೆ? ವೆರಿ ವೆರಿ ಇಂಪಾರ್ಟೆಂಟ್ ಪ್ರಶ್ನೆ ನೋಡ್ರಿ. ಬಾರಾಪಾನಿ ಸರೋವರ ಎಂದು ಕರೆಯಲ್ಪಡುವ ಉಮಿಯಂ ಸರೋವರವು ಯಾವ ರಾಜ್ಯದಲ್ಲಿದೆ? ಆಪ್ಷನ್ ನೋಡ್ರಿ, ಮೇಘಾಲಯ, ಅಸ್ಸಾಂ, ಸಿಕ್ಕಿಂ, ತ್ರಿಪುರಾ. ನಾಲ್ಕು ಆಪ್ಷನ್ನಲ್ಲಿ ಸರಿಯಾದ ಉತ್ತರ ಬಾರಾಪಾನಿ ಸರೋವರ ಎಂದು ಕರೆಯಲ್ಪಡುವ ಉಮಿಯಂ ಸರೋವರವು ಯಾವ ರಾಜ್ಯದಲ್ಲಿದೆ ಅಂತಂದ್ರೆ ಇಲ್ಲಿ ಸರಿಯಾದ ಉತ್ತರ ಸರಿಯಾದ ಉತ್ತರ ನೋಡ್ರಿ, ಮೇಘಾಲಯ ರಾಜ್ಯದಲ್ಲಿ ಕಂಡುಬರುವಂಥದ್ದು. ನೋಡ್ರಿ, ಸರಿಯಾದ ಉತ್ತರ ಮೇಘಾಲಯ ಇರುವಂಥದ್ದು. ಉಮಿಯಂ ಸರೋವರವು ಭಾರತದ ಮೇಘಾಲಯ ರಾಜ್ಯದ ಶಿಲ್ಲಾಂಗ್ನ ಉತ್ತರಕ್ಕೆ ಹದಿನೈದು ಕಿಲೋಮೀಟರ್ ಬೆಟ್ಟಗಳಲ್ಲಿ ನೆಲೆಗೊಂಡಿರುವಂಥದ್ದು. ಇದು ಒಂದು ಜಲಾಶಯವಾಗಿರುವಂಥದ್ದು. ಈ ಮೇಘಾಲಯ ರಾಜ್ಯದ ಪ್ರಮುಖ ಪ್ರವಾಸಿ ಆಕರ್ಷಣೆಯಾಗಿರುವಂಥದ್ದು. ಇದು ಜಲಕ್ರೀಡೆ ಮತ್ತು ಸಾಹಸ ಸೌಲಭ್ಯಗಳಿಗೆ ಜನಪ್ರಿಯವಾಗಿರುವಂಥ ಒಂದು ತಾಣವಾಗಿದೆ. ಪ್ರವಾಸಿಗರು kayaking kayaking water cycling, scooting ಮತ್ತು ಬೋಟಿಂಗ್ ಆಗಿ ಈ ಸ್ಥಳಕ್ಕೆ ಭೇಟಿ ನೀಡುತ್ತಾರೆ. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು ಉಮಿಯಂ ಸರೋವರವು ಇದು ಪ್ರಮುಖವಾಗಿ ಮೇಘಾಲಯ ರಾಜ್ಯದಲ್ಲಿ ಕಂಡುಬರುವಂಥ ಒಂದು ಸರೋವರವಾಗಿದೆ. ನೆಕ್ಸ್ಟ್ ಪ್ರಶ್ನೆ ನೋಡ್ರಿ, ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆ. ಈ ಕೆಳಗಿನ ಯಾವ ರಾಜ್ಯವು ಭಾರತದಲ್ಲಿ ಅಗೇಟ್ ಸೀಮೆ ಸುಣ್ಣ ಮತ್ತು ಫರ್ಟಿಲೈಟ್ನ ಏಕೈಕ ಉತ್ಪಾದಕವಾಗಿದೆ? ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆ. ಈ ಕೆಳಗಿನ ಯಾವ ರಾಜ್ಯವು ಭಾರತದಲ್ಲಿ ಅಗೇಟ್ ಸೀಮೆ ಸುಣ್ಣ ಮತ್ತು ಫರ್ಟಿಲೈಟ್ನ ಏಕೈಕ ಉತ್ಪಾದನವಾಗಿದೆ? ಆಪ್ಷನ್ ನೋಡ್ರಿ, Rajasthan, Karnataka, Gujarat, Tamil Nadu. Very very important ಆಗಿರುವಂಥ ಪ್ರಶ್ನೆ. ಇಲ್ಲಿ ಸರಿಯಾದ ಉತ್ತರ ಸರಿಯಾದ ಉತ್ತರ ನೋಡ್ರಿ, ಗುಜರಾತ್ ರಾಜ್ಯ ಎಂಬುದು ಸರಿಯಾದ ಉತ್ತರ. ಗುಜರಾತ್ ರಾಜ್ಯ ಅಂತಂದ್ರೆ ಇದರ ಒಂದು ಸರಿಯಾದ ಉತ್ತರ. ಗುಜರಾತ್ ರಾಜ್ಯದಲ್ಲಿ ಅಗೇಟ್, ಸೀಮೆ ಸುಣ್ಣ ಮತ್ತು ಫರ್ಟಿಲೈಟ್ನ ಏಕೈಕ ಉತ್ಪಾದಕ ರಾಜ್ಯವಾಗಿರುವಂಥದ್ದು. ಮತ್ತು ಪೋರ್ಟ್ ಫ್ಲೋರೋ ಫ್ಲೋರೈಟ್ ಅಂತ ಹೇಳಿ ಕರಿತೀವಿ. ಸಾಂದ್ರಿಕ ಫೈರಕ್ಲೈ, ಸಿಲಿಕಾ ಮರಳು, ಲಿಗ್ನ ಲಿಗ್ನಟೈಟ್, ಲ್ಯಾಟ್ರೈಟ್, ಪೆಟ್ರೋಲಿಯಂ ಮತ್ತು ನೈಸರ್ಗಿಕ ಅನಿಲ ಮತ್ತು ಬಾಕ್ಸೈಟ್ನ ಪ್ರಮುಖ ಉತ್ಪಾದಕರಲ್ಲಿ ದೇಶದಲ್ಲಿ ಕಂಡುಬರ್ತದೆ. ಫರ್ಟಿಲೈಟ್ ಸುಮಾರು ಫರ್ಟಿಲೈಟ್ ಅರವತ್ತಾರು ಪರ್ಸೆಂಟೇಜ್ ಫ್ಲೋರೈಟ್ ಫ್ಲೋರೈಟ್ ಇಪ್ಪತ್ತೆಂಟು ಪರ್ಸೆಂಟೇಜ್ ಡಯಾಮೈಟ್ ಮತ್ತು ಹದಿನೆಂಟು ಪರ್ಸೆಂಟೇಜ್ ಬೆಂಟೋನೈಟ್ ಮತ್ತು ಹನ್ನೆರಡು ಪರ್ಸೆಂಟೇಜ್ ಓಲಾಸ್ಟೋನೈಟ್ ದೇಶದ ಸಂಪನ್ಮೂಲಗಳ ಏಕೈಕ ಹೋಲ್ಡರ್ ಆಗಿರುವಂಥದ್ದು ನೋಡ್ತೀವಿ. ಇನ್ನು ನೆಕ್ಸ್ಟ್ ನೋಡ್ರಿ, ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆ, ಅರಾವಳಿ ಶ್ರೇಣಿಯ ಅರಾವಳಿ ಶ್ರೇಣಿಯ ಪುಷ್ಕರ ಕಣಿವೆಯಲ್ಲಿ ಹುಟ್ಟುವ ಲೂನಿ ನದಿಯು ಈ ಕೆಳಗಿನ ಯಾವುದರಲ್ಲಿ ಕೊನೆಗೊಳ್ಳುತ್ತದೆ? ವೆರಿ ವೆರಿ ಇಂಪಾರ್ಟೆಂಟ್ ಪ್ರಶ್ನೆ, P C N P C P S N L ಪ್ರಶ್ನೆ ಆಗಿದೆ. ಅರಾವಳಿ ಶ್ರೇಣಿಯ ಪುಷ್ಕರ ಕಣಿವೆಯಲ್ಲಿ ಹುಟ್ಟುವ ಲೂನಿ ನದಿಯು ಈ ಕೆಳಗಿನ ಯಾವುದರಲ್ಲಿ ಕೊನೆಗೊಳ್ಳುತ್ತದೆ? ಆಪ್ ಆಪ್ಷನ್ ನೋಡ್ರಿ, ಸಬರಮತಿಯ ಉಪನದಿಯಾಗಿ, ರಾನ್ ಆಫ್ ಕಾಚ್, ಅರೇಬಿಯನ್ ಸಮುದ್ರದಲ್ಲಿ, ಮೌಂಟ್ ಅಬು ಬಳಿ. ಅಂದರೆ ಯಾವ ಒಂದು ಸ್ಥಳದಲ್ಲಿ ಅದು ಅಂತಂದ್ರೆ ತನ್ನ ಒಂದು ಸ್ಥಾನವನ್ನು ಕೊನೆಗೊಳ ಕೊನೆಗೊಳ್ಳುತ್ತದೆ ಅಂತೇಳಿ. ಲೂನಿ ನದಿ ಲೂನಿ ನದಿಯು ಈ ಕೆಳಗಿನ ಯಾವುದರಲ್ಲಿ ಕೊನೆಗೊಳ್ಳುತ್ತದೆ? ಇಲ್ಲಿ ಸರಿಯಾದ ಉತ್ತರ ರನ್ ಆಫ್ ಕಾಚ್ ಎಂಬುದು ಸರಿಯಾದ ಉತ್ತರ. ನೋಡ್ರಿ, ರನ್ ಆಫ್ ಕಾಚ್ ಎಂಬುದು ಸರಿಯಾದ ಉತ್ತರವಾದರೆ ಲೂನಿ ರಾಜಸ್ಥಾನದ ಒಂದು ಉಪನದಿಯಾಗಿರುವಂಥದ್ದು. ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ, ಲೂನಿ ಅಂತಂದ್ರೆ ರಾಜಸ್ಥಾನದ ಒಂದು ನದಿಯಾಗಿದ್ದು ಇದು ಅಜ್ಮೀರ ಬಳಿಯ ಇದು ಅಜ್ಮೀರ ಬಳಿಯ ಅರಾವಳಿ ಶ್ರೇಣಿಯ ಪುಷ್ಕರ ಕಣಿವೆಯಲ್ಲಿ ಹುಟ್ಟುತ್ತದೆ. ಪ್ರಮುಖವಾಗಿ ಪುಷ್ಕರ ಕಣಿವೆಯಲ್ಲಿ ಹುಟ್ಟುವಂಥದ್ದೇ ಲೂನಿ ನದಿ. ಇದು ಗುಜರಾತ್ನ ರನ್ ಆಫ್ ಕಚ್ನ ಜಗುವು ಭೂಮಿಯಲ್ಲಿ ಕೊನೆಗೊಳ್ಳುತ್ತದೆ. ರನ್ ಆಫ್ ಕಚ್ನ ಜಗುವು ಭೂಮಿಯಲ್ಲಿ ಕೊನೆಗೊಳ್ಳುವಂಥದ್ದು. ಇನ್ನು ನೆಕ್ಸ್ಟ್ ಪ್ರಶ್ನೆ ನೋಡ್ರಿ, ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆಗಳನ್ನು ನಾವು ಇಲ್ಲಿ ಅಧ್ಯಯನವನ್ನು ಮಾಡ್ತಾ ಇದ್ದೀವಿ. ಶಿವ ಕ್ರೇಟರ್ ಶಿವ ಕ್ರೇಟರ್ ಭಾರತದಲ್ಲಿ ಈ ಕೆಳಗಿನ ಯಾವ ಸ್ಥಳದ ಸಮೀಪದಲ್ಲಿದೆ? ಶಿವ ಕ್ರೇಟರ್ ಭಾರತದಲ್ಲಿ ಈ ಕೆಳಗಿನ ಯಾವ ಸ್ಥಳದ ಸಮೀಪದಲ್ಲಿ ಸಮೀಪದಲ್ಲಿದೆ? ಆಪ್ಷನ್ ನೋಡ್ರಿ, Mumbai, Chennai, Cochin, Puri. Very very important ಆಗಿರುವಂಥ ಪ್ರಶ್ನೆ. ಶಿವ ಕ್ರೇಟರ್ ಭಾರತದಲ್ಲಿ ಈ ಕೆಳಗಿನ ಯಾವ ಸ್ಥಳದ ಸಮೀಪದಲ್ಲಿ ಕಂಡುಬರ್ತದೆ? ಸರಿಯಾದ ಉತ್ತರ option A is the right answer, Mumbai ಎಂಬುದು ಸರಿಯಾದ ಉತ್ತರ. ಮುಂಬೈ ಸಮೀಪದಲ್ಲಿ ಕಂಡುಬರ್ತದೆ. ನೋಡ್ರಿ, ಏನದು ಶಿವ ಕ್ರೇಟರ್ ಎಂಬುದು? ಮುಂಬೈ ಎಂಬುದು ಸರಿಯಾದ ಉತ್ತರ. ಶಿವ ಕ್ರೇಟರ್ ಶಂಕರ್ ಚಟರ್ಜಿ ಮತ್ತು ಸಹೋದ್ಯೋಗಿಗಳು ಕಂಡುಹಿಡಿದಿದ್ದದು ಕಂಡುಹಿಡಿದಿದ್ದು ಐದುನೂರು ಕಿಲೋಮೀಟರ್ ವ್ಯಾಸದ ಕ್ಷುದ್ರಗ್ರಹ ಪ್ರಭಾವದ ಒಂದು ರಚನೆಯಾಗಿದ್ದು, ಅದು ಮುಂಬೈನ ಪಶ್ಚಿಮಕ್ಕೆ ಅರಬ್ಬಿ ಸಮ ಅರೇಬಿಯನ್ ಸಮುದ್ರದಲ್ಲಿ ಕಂಡುಬರ್ತದೆ. ಈ ಕುಳಿ ಸುಮಾರು ಅರವತ್ತೈದು ಮಿಲಿಯನ್ ವರ್ಷಗಳ ಹಿಂದೆ ನಲವತ್ತು ಕಿಲೋಮೀಟರ್ ಅಗಲವಿರುವ ಧೂಮಕೇತು ಅಥವಾ ಕ್ಷುದ್ರಗ್ರಹದಿಂದಾಗಿ ರೂಪುಗೊಂಡಿತ್ತು. ಈ ಪ್ರಭಾವದಿಂದಾಗಿ ಭೂಮಿಯ ಹೊದಿಕೆಯಿಂದ ಬಿಸಿಯಾದ ವಸ್ತುವು ದಕ್ಷಿಣ ಭಾರತದ ಪ್ರದೇಶವನ್ನು ದಕ್ಷಿಣ ಭಾರತದ ಪ್ರದೇಶವನ್ನು ಅಪಾರ ಪ್ರಮಾಣದ ಲಾವಾದಿಂದ ಪ್ರವಾಹಕ್ಕೆ ಒಳಪಡಿಸಿತು. ಇದು ಡೆಕ್ಕನ್ ಟ್ರ್ಯಾಪ್ ಎಂದು ಕರೆಯಲ್ಪಡುವ ಪ್ರಸ್ಥಭೂಮಿಯನ್ನು ಸೃಷ್ಟಿಸಿತು. ಇದು ಅಂತಂದ್ರೆ ಡೆಕ್ಕನ್ ಟ್ರ್ಯಾಪ್ ಎಂದು ಕರೆಯಲ್ಪಡುವ ಪ್ರಸ್ಥಭೂಮಿಯನ್ನು ಸೃಷ್ಟಿಸಿತು ಅಂತೇಳಿ ನೋಡ್ತೀವಿ. ಇನ್ನು ನೆಕ್ಸ್ಟ್ ಪ್ರಶ್ನೆ ನೋಡ್ರಿ. ಸಿದ್ದಿ ಎಂಬ ಕಪ್ಪು ಆಫ್ರಿಕನ್ ಮೂಲದ ಭಾರತೀಯ ಜನಾಂಗದ ಹೆಚ್ಚಿನ ಜನಸಂಖ್ಯೆಯನ್ನು ಹೊಂದಿರುವ ರಾಜ್ಯ ಯಾವುದು? ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ. ಸಿದ್ದಿ ಎಂಬ ಕಪ್ಪು ಆಫ್ರಿಕನ್ ಮೂಲದ ಭಾರತೀಯ ಜನಾಂಗದ ಹೆಚ್ಚಿನ ಜನಸಂಖ್ಯೆಯನ್ನು ಹೊಂದಿರುವ ರಾಜ್ಯ ಯಾವುದು? ಪ್ರಶ್ನೆಯಾಗಿದೆ. ಪ್ರಮುಖವಾಗಿ ಸಿದ್ದಿ ಜನಾಂಗ ಯಾವ ರಾಜ್ಯದಲ್ಲಿ ಅತಿ ಹೆಚ್ಚಾಗಿ ಕಂಡುಬರ್ತದೆ ಅಂತೇಳಿ ಆಪ್ಷನ್ ನೋಡ್ರಿ. Maharashtra, Gujarat, Andhra Pradesh, Karnataka. Very very important ಆಗಿರುವಂಥ ಪ್ರಶ್ನೆ ನೋಡ್ರಿ. ಸಿದ್ದಿ ಎಂಬ ಕಪ್ಪು ಆಫ್ರಿಕನ್ ಮೂಲದ ಭಾರತೀಯ ಜನಾಂಗದ ಹೆಚ್ಚಿನ ಜನಸಂಖ್ಯೆಯನ್ನು ಹೊಂದಿರುವ ರಾಜ್ಯ ಯಾವುದು? ಇಲ್ಲಿ ಸರಿಯಾದ ಉತ್ತರ ಕರ್ನಾಟಕ ಎಂಬುದು ಸರಿಯಾದ ಉತ್ತರ. ಕರ್ನಾಟಕದಲ್ಲಿ ಸಿದ್ದಿ ಜನಾಂಗ ಬಹಳಷ್ಟು ಕಂಡುಬರ್ತದೆ ನೋಡ್ರಿ. ಕರ್ನಾಟಕ ಎಂಬುದು ಸರಿಯಾದ ಉತ್ತರವಾದರೆ ಸಿದ್ದಿ ಅಥವಾ ಹಬೇಸಿಯ ಸಮುದಾಯವು ಆಗ್ನೇಯ ಆಫ್ರಿಕಾದ ಬಂಟು ಜನರಿಂದ ಬಂದ ಜನಾಂಗವಾಗಿರುವಂಥದ್ದು, ಜನಾಂಗೀಯ ಒಂದು ಸಮುದಾಯವಾಗಿದೆ. ಪ್ರಸ್ತುತ ಭಾರತದಲ್ಲಿ ಸಿದ್ದಿ ಜನರ ಜನಸಂಖ್ಯೆ ಎಂಟು ಲಕ್ಷದ ಐವತ್ತು ಸಾವಿರಗಳ ವ್ಯಕ್ತಿಗಳಾಗಿದ್ದು, ಕರ್ನಾಟಕ, ಗುಜರಾತ್ ಮತ್ತು ಹೈದರಾಬಾದ್ನಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಕಂಡುಬರ್ತದೆ. ಸಿದ್ದಿ ಜನಾಂಗ ಪ್ರಮುಖವಾಗಿ ಕರ್ನಾಟಕದಲ್ಲಿ ಅತಿ ಹೆಚ್ಚು ಜನಾಂಗ ಕಂಡುಬರ್ತದೆ ಅಂತೇಳಿ ನಾವಿಲ್ಲಿ ಅಧ್ಯಯನವನ್ನು ಮಾಡುವಂಥದ್ದು ಪ್ರಶ್ನೆಯಾಗಿದೆ. ಪಿ ಸಿನಲ್ಲಿ ಸಿದ್ದಿ ಜನಾಂಗ ಅತಿ ಹೆಚ್ಚಾಗಿ ಕಂಡುಬರುವಂಥ ಒಂದು ರಾಜ್ಯ ಯಾವುದು ಅಂತಂದ್ರೆ ಅದು ಕರ್ನಾಟಕ ರಾಜ್ಯವಾಗಿರುವಂಥದ್ದು. ಇನ್ನು ನೆಕ್ಸ್ಟ್ ನೋಡ್ರಿ, ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆ. ವಾಘಾ ಗಡಿಯನ್ನು ಈ ಕೆಳಗಿನಂತೆ ಜೋಡಿಸಲಾಗಿದೆ. ವಾಘಾ ಗಡಿ ವಾಘಾ ಗಡಿಯನ್ನು ಈ ಕೆಳಗಿನಂತೆ ಜೋಡಿಸಲಾಗಿರುವಂಥದ್ದು. ಆಪ್ಷನ್ ನೋಡ್ರಿ, Durand line, McMahon line, Sir Creek line, Radcliffe line. ಇಲ್ಲಿ ಸರಿಯಾದ ಉತ್ತರ ವಾಘಾ ಗಡಿ ಯಾವ ಒಂದು ಲೈನ್ ಮೇಲೆ ಕಂಡು ಬರ್ತಂದ್ರೆ ಇಲ್ಲಿ ಸರಿಯಾದ ಉತ್ತರ ರ್ಯಾಡ್ಕ್ಲಿಫ್ ಎಂಬುದು ಸರಿಯಾದ ಉತ್ತರ ನೋಡ್ರಿ.
ರ್ಯಾಡ್ಕ್ಲಿಫ್. ವಾಹ ವಾಯುವ್ಯದಲ್ಲಿ ಕಂಡುಬರುವಂತಹ ಒಂದು ಪಾಕಿಸ್ತಾನದ ಲಾಹೋರ್ನಲ್ಲಿರುವ ಹಳ್ಳಿ ಯಾವುದು? ವಾ ವಾಹಗಾ ಅಂತೇಳಿ ಪಾಕಿಸ್ತಾನದ ಲಾಹೋರ್ನಲ್ಲಿ ಒಂದು ಹಳ್ಳಿ. ವಾಘಾ ಬಾರ್ಡರ್ ಗಡಿ ಬಿಂದು, ಸರಕು ಸಾಗಣೆ ಟರ್ಮಿನಲ್ ಮತ್ತು ಪಾಕಿಸ್ತಾನ ಮತ್ತು ಭಾರತದ ನಡುವಿನ ರೈಲು ನಿಲ್ದಾಣವಾಗಿರುವಂಥದ್ದು ಯಾವುದು? ವಾಘಾ ವಾಘಾ ಬಾರ್ಡರ್ ಗಡಿ ಅಂತ ಕರಿತೀವಿ. ಗಡಿಯು ಲಾಹೋರ್ನಿಂದ ಇಪ್ಪತ್ನಾಲ್ಕು ಕಿಲೋಮೀಟರ್ ಮತ್ತು ಅಮೃತ್ಸರದಿಂದ ಮೂವತ್ತೆರಡು ಕಿಲೋಮೀಟರ್ ದೂರದಲ್ಲಿ ಕಂಡುಬರ್ತದೆ. ಭಾರತ ಪಾಕಿಸ್ತಾನ ಗಡಿಯನ್ನು ರ್ಯಾಡ್ಕ್ಲಿಫ್ ಲೈನ್ ಎಂದು ಕರೆಯಲ್ ಕರೆಯಲಾಗುವಂಥದ್ದು ಅಂತಂದ್ರೆ ಭಾರತ ಮತ್ತು ಪಾಕಿಸ್ತಾನವನ್ನು ಬೇರ್ಪಡಿಸುವಂಥ ಒಂದು ಗಡಿ ರೇಖೆ ಯಾವುದಂತಂದ್ರೆ ಅದು ರ್ಯಾಡ್ಕ್ಲಿಫ್ ಗಡಿ ರೇಖೆ ಅಂತ ಕರಿತೀವಿ. ಇದು ವಾಘಾ ಗಡಿಯಲ್ಲಿ ಈ ಸ್ಥಾನವನ್ನು ಕೊಂಟಿ ಸ್ಥಾನವನ್ನು ಪಡೆದುಕೊಂಡಿರುವಂಥದ್ದು ಯಾವುದಂತಂದ್ರೆ ರ್ಯಾಡ್ಕ್ಲಿಫ್ ಗಡಿ ರೇಖೆ. ನೆಕ್ಸ್ಟ್ ಪ್ರಶ್ನೆ ನೋಡ್ರಿ, ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆ. ಬಾಂಬೆಯು ಈಗ ಮುಂಬೈ ಈ ಕೆಳಗಿನ ಯಾವ ಭಾಗವನ್ನು ಓಲ್ಡ್ ವುಮೆನ್ಸ್ ಐಲ್ಯಾಂಡ್ ಎಂದು ಕರೆಯಲಾಗ್ತದೆ? ವೆರಿ ವೆರಿ ಇಂಪಾರ್ಟೆಂಟ್ ಪ್ರಶ್ನೆ ನೋಡ್ರಿ. ಬಾಂಬೆಯ ಈ ಕೆಳಗಿನ ಯಾವ ಭಾಗವನ್ನು old women's island old women's island ಎಂದು ಕರೆಯಲಾಗ್ತದೆ? ಆಪ್ಷನ್ ನೋಡ್ರಿ, Parel, Worli, Colaba, Mazagon. Very very important ಆಗಿರುವಂಥ ಪ್ರಶ್ನೆ. ಸರಿಯಾದ ಉತ್ತರ ಬಾಂಬೆಯ ಈ ಕೆಳಗಿನ ಯಾವ ಭಾಗವನ್ನು ಓಲ್ಡ್ ವುಮೆನ್ಸ್ ಅಂತ ಕರೆಯಲಾಗ್ತದಂದ್ರೆ, ಓಲ್ಡ್ ವುಮೆನ್ಸ್ ಐಲ್ಯಾಂಡ್ ಅಂತ ಕರೆಯಲಾಗ್ತದಂದ್ರೆ ಸರಿಯಾದ ಉತ್ತರ ಕೋಲಾಬ್ ಎಂಬುದು ಸರಿಯಾದ ಉತ್ತರ. ಯಾವುದು? ಕೋಲಾಬ್. ಓಲ್ಡ್ ವುಮೆನ್ಸ್ ಐಲ್ಯಾಂಡ್ ಎಂದು ಅಥವಾ ಲಿಟಲ್ ಕೋಲಾಬ್ ಎಂದು ಎಂದು ಮುಂಬೈ ನಗರವನ್ನು ರಚಿಸಿರುವ ಏಳು ದ್ವೀಪಗಳಲ್ಲಿ ಒಂದಾಗಿದೆ. ಯಾವುದು? Old women's island. ಇದನ್ನು ಇದು ಯಾವ ಯಾವ ಒಂದು ಇದಕ್ಕೆ ಕರೀತಂದ್ರೆ ಕೋಲಾಬ್ ಎಂಬ ಕೋಲಾಬ್ ಸ್ಥಳವನ್ನು ಕರೆಯಲಾಗ್ತದೆ. ಇದು ಮುಂಬೈ ನಗರವನ್ನು ರಚಿಸಿರುವ ಏಳು ದ್ವೀಪಗಳಲ್ಲಿ ಒಂದಾಗಿರುವಂಥದ್ದು. ಇದನ್ನು ಹದಿನೆಂಟುನೂರ ಮೂವತ್ತೆಂಟರಲ್ಲಿ ನಿರ್ಮಿಸಲಾದ ಕೋಲಾಬಾ ಕಾಸ್ಟೆ, ಯಾವುದು? ಕೋಲಾಬಾ ಕಾಸ್ವೆ ಮೂಲಕ ಮುಂಬೈ ಮುಖ್ಯ ದ್ವೀಪಕ್ಕೆ ಸಂಪರ್ಕಿಸಲಾಗಿರುವಂಥದ್ದು. ಓಲ್ಡ್ ಐಲ್ಯಾಂಡ್ ಅಂತೇಳಿ ಕೋಲಾಬ್ ಸ್ಥಳವನ್ನು ಕರೆಯಲಾಗ್ತದೆ. ನೆಕ್ಸ್ಟ್ ನೋಡ್ರಿ, ನೆಕ್ಸ್ಟ್ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆ. ಲಡಾಖ್ ಪ್ರದೇಶದಲ್ಲಿ ನೆಲೆಗೊಂಡಿರುವ ಸೋ ಮೊರಿರಿ ಲಡಾಖ್ ಪ್ರದೇಶದಲ್ಲಿ ನೆಲೆಗೊಂಡಿರುವ ಸೋ ಮೊರಿರಿ ಡ್ಯಾಸ್ ಯಾವ ಸರೋವರದಲ್ಲಿ ಕಂಡುಬರ್ತದೆ? ಎಲ್ಲಿ ಕಂಡುಬರ್ತದೆ? ಪರ್ವತ, ಸರೋವರ, ನದಿ, ಮೌಂಟ್ ಪಾಸ್. ಇದು ಏನಂತೇಳಿ ಲಡಾಖ್ ಪ್ರದೇಶದಲ್ಲಿ ನೆಲೆಗೊಂಡಿರುವ ಸೋ ಮೊರಿರಿ ಅದು ಯಾವುದು? ಪರ್ವತವೋ, ಸರೋವರವೋ, ನದಿಯೋ, ಮೌಂಟೆ ಮೌಂಟೇನ್ ಪಾಸೋ ಯಾವುದು? ನೋಡ್ರಿ, ಸರಿಯಾದ ಉತ್ತರ ಇದು ಸರೋವರವಾಗಿರುವಂಥದ್ದು.
ಸೋಮೊರಿರಿ ಎಂಬುದು ಏನಂತಂದ್ರೆ ಅದು ಒಂದು ಸರೋವರವಾಗಿದೆ. ಸೋಮೊರಿರಿಯು ಲಡಾಖ್ನ ಪ್ರದೇಶದ ಲಡಾಖ್ನ ಒಂದು ಪ್ರದೇಶದಲ್ಲಿ ಕಂಡುಬರ್ತದೆ. ಲಡಾಖ್ನ ಯುಟಿಯಲ್ಲಿರುವ ಎತ್ತರದ ಸರೋವರವಾಗಿದೆ. ಯಾವುದು? ಸೋಮೊರಿರಿ ಎಂಬುದು ಒಂದು ಸರೋವರವಾಗಿದೆ. ಇದು ಸಮುದ್ರ ಮಟ್ಟದಿಂದ ನಾಲ್ಕು ಸಾವಿರದ ಐದುನೂರು ಮೀಟರ್ಗಿಂತಲೂ ಹೆಚ್ಚು ಎತ್ತರದಲ್ಲಿ ಕಂಡುಬರ್ತದೆ. ಇದು ವಿಶ್ವದ ಅತಿ ಎತ್ತರದ ಸರೋವರಗಳಲ್ಲಿ ಒಂದಾಗಿರುವಂಥದ್ದು. ಯಾವುದಂತಂದ್ರೆ ವಿಶ್ವದ ಅತಿ ಎತ್ತರದ ಸರೋವರಗಳಲ್ಲಿ ಒಂದಾಗಿರುವಂಥದ್ದು ಸೋಮೊರಿರಿ ಸರೋವರ ಒಂದು ಜನಪ್ರಿಯ ಪ್ರವಾಸಿ ತಾಣವಾಗಿರುವಂಥದ್ದು. ಇದು ಸ್ಪಷ್ಟವಾದ ನೀಲಿ ನೀರು ಮತ್ತು ಸುತ್ತಮುತ್ತಲಿನ ಪರ್ವತಗಳಿಗೆ ಹೆಸರುವಾಸಿಯಾಗಿದೆ. ಇದು ಹಲವಾರು ಏನಂತಂದ್ರೆ ಹಲವಾರು ಜಾತಿಯ ವಲಸೆ ಹಕ್ಕಿಗಳಿಗೆ ಪ್ರಮುಖ ಆವಾಸ ಸ್ಥಾನವಾಗಿರುವಂಥದ್ದು ಸೋಮೊರಿರಿ. ರಾಮ್ಸರ್ ಕನ್ವೆ ಕನ್ವೆನ್ಷನ್ ಅಡಿಯಲ್ಲಿ ಸರೋವರವನ್ನು ಅಂತಾರಾಷ್ಟ್ರೀಯ ಪ್ರಾಮುಖ್ಯತೆಯ ಜೌಗು ಪ್ರದೇಶವಾಗಿ ರಕ್ಷಿಸಲಾಗಿರುವಂಥದ್ದು ನೋಡ್ತೀವಿ. ಯಾವುದು? ರಾಮ್ಸರ್ ಕನ್ವೆನ್ಷನ್ ಅಡಿಯಲ್ಲಿ ರಾಮ್ಸರ್ ತಾಣದ ಒಂದು ಪ್ರದೇಶ, ರಾಮ್ಸರ್ ತಾಣದ ಒಂದು ಹೆಸರನ್ನು ಇದಕ್ಕೂ ಕೂಡ ಕೊಡಲಾಗಿರುವಂಥದ್ದು. ಯಾವುದು? ರಾಮ್ಸರ್ ಕನ್ವೆನ್ಷನ್ ಅಡಿಯಲ್ಲಿ ಸರೋವರವನ್ನು ಅಂತಾರಾಷ್ಟ್ರೀಯ ಪ್ರಾಮುಖ್ಯತೆಯ ಜೌಗು ಪ್ರದೇಶವಾಗಿ ರಕ್ಷಿಸಲಾಗಿರುವಂಥದ್ದು ಯಾವುದಂತಂದ್ರೆ ಸೋಮೊರಿರಿ ಸರೋವರವನ್ನು. ನೆಕ್ಸ್ಟ್ ಪ್ರಶ್ನೆ, ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆ. Indira Gandhi super thermal power project ಯಾವ ರಾಜ್ಯದಲ್ಲಿ ಕಂಡುಬರ್ತದೆ? ವೆರಿ ವೆರಿ ಇಂಪಾರ್ಟೆಂಟ್ ಪ್ರಶ್ನೆ ನೋಡ್ರಿ. Indira Gandhi super power super thermal power project ಯಾವ ರಾಜ್ಯದಲ್ಲಿ ಕಂಡುಬರ್ತದೆ? Very very important option ನೋಡ್ರಿ. ರಾಜಸ್ಥಾನ್, ಹರಿಯಾಣ, ಪಂಜಾಬ್, ಉತ್ತರ ಪ್ರದೇಶ್ ಯಾವ ರಾಜ್ಯದಲ್ಲಿ ಕಂಡುಬರ್ತದೆ? Indira Gandhi super thermal power project ಯಾವ ರಾಜ್ಯದಲ್ಲಿ ಕಂಡುಬರ್ತದೆ? ರಾಜಸ್ಥಾನ್, ಹರಿಯಾಣ, ಪಂಜಾಬ್ ಯಾವ ರಾಜ್ಯದಲ್ಲಿ ಕಂಡುಬರ್ತದೆ? ರಾಜಸ್ಥಾನ್, ಹರಿಯಾಣ, ಪಂಜಾಬ್, ಉತ್ತರ ಪ್ರದೇಶ್ ನಾಲ್ಕು ಆಪ್ಷನಲ್ಲಿ ಸರಿಯಾದ ಉತ್ತರ ಸರಿಯಾದ ಉತ್ತರ ನೋಡ್ರಿ ಹರಿಯಾಣ ರಾಜ್ಯದಲ್ಲಿ ಕಂಡುಬರ್ತದೆ. ಪ್ರಮುಖವಾಗಿ Indira Gandhi super thermal power project ಹರಿಯಾಣದ ಜಜ್ಜರ್ ಜಿಲ್ಲೆಯಲ್ಲಿ ಕಂಡುಬರ್ತದೆ. ಯಾವುದು? ಜಜ್ಜರ್ ಜಿಲ್ಲೆಯಲ್ಲಿ ಕಂಡುಬರ್ತದೆ. ಯಾವುದು? Indira Gandhi super thermal power project Haryana ರಾಜ್ಯದ ಜಜ್ಜರ್ ಜಿಲ್ಲೆಯಲ್ಲಿ ಕಂಡುಬರ್ತದೆ. ನೆಕ್ಸ್ಟ್ ನೋಡ್ರಿ, ರಾಜ್ಘಾಟ್ ನದಿ ಕಣಿವೆಯ ಕಣಿವೆ ಯೋಜನೆಯು ಯಾವ ನದಿಗೆ ಸಂಬಂಧಿಸಿದೆ? ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ, ವೆರಿ ವೆರಿ ಇಂಪಾರ್ಟೆಂಟ್ ಪ್ರಶ್ನೆ. ರಾಜ್ಘಾಟ್ ನದಿ ಕಣಿವೆ ಯೋಜನೆಯು ಯಾವ ನದಿಗೆ ಸಂಬಂಧಿಸಿದೆ? ಆಪ್ಷನ್ ನೋಡ್ರಿ, ಯಮುನಾ, ಚಂಬಲ್, ಬೆಟ್ವಾ, ಮಗ್. ಯಾವ ನದಿಗೆ ಸಂಬಂಧಪಟ್ಟಿದೆ? ರಾಜ್ಘಾಟ್ ನದಿ ಕಣಿವೆ ಯೋಜನೆಯು ಯಾವ ನದಿಗೆ ಸಂಬಂಧಪಟ್ಟಿದೆ ಅಂತಂದ್ರೆ ಸರಿಯಾದ ಉತ್ತರ ಬೆಟ್ವಾ ನದಿ ಎಂಬುದು ಸರಿಯಾದ ಉತ್ತರ ನೋಡ್ರಿ.
ಬೆಟ್ವಾ ನದಿ ರಾಜ್ಘಾಟ್ ಅಣೆಕಟ್ಟು ಪ್ರದೇಶದ ಸಾರಿ ಮಧ್ಯಪ್ರದೇಶದ ಐತಿಹಾಸಿಕ ಸ್ಥಳ ಚಂದೇರಿಯಿಂದ ಸುಮಾರು ಹದಿನಾಲ್ಕು ಕಿಲೋಮೀಟರ್ ದೂರದಲ್ಲಿ ಬೆಟ್ವಾ ನದಿಯ ಮೇಲೆ ನಿರ್ಮಿಸಲಾಗಿರುವಂಥದ್ದು ನಿರ್ಮಿಸಲಾಗುತ್ತಿರುವ ಮಧ್ಯಪ್ರದೇಶ ಮತ್ತು ಉತ್ತರ ಪ್ರದೇಶದ ಉತ್ತರ ಪ್ರದೇಶ ಸರ್ಕಾರದ ಅಂತಾರಾಜ್ಯ ಅಣೆಕಟ್ಟು ಯೋಜನೆ ಆಗಿರುವಂಥದ್ದು ಯಾವುದಂತಂದ್ರೆ ಅದು ಬೆಟ್ವಾ ಅಣೆಕಟ್ಟು. ಯಾವುದು? ರಾಜ್ಘಾಟ್ ಅಣೆಕಟ್ಟು ಅಂತ ಕರಿತೀವಿ. ಪ್ರಮುಖವಾಗಿ ಮಧ್ಯಪ್ರದೇಶ ಮತ್ತು ಉತ್ತರ ಪ್ರದೇಶ ರಾಜ್ಯ ಒಂದು ಅಂತಾರಾಜ್ಯಗಳ ಒಂದು ಅಣೆಕಟ್ಟೆ ಆಗಿರುವಂಥದ್ದು. ಇದು ಮಧ್ಯಪ್ರದೇಶದ ಸ್ಥಳದಿಂದ ಚಂದೇರಿ ಸ್ಥಳದಲ್ಲಿ ಕಂಡುಬರ್ತದೆ. ಸುಮಾರು ಹದಿನಾಲ್ಕು ಕಿಲೋಮೀಟರ್ ದೂರದಲ್ಲಿರುವ ಬೆಟ್ವಾ ನದಿ ಮೇಲೆ ನಿರ್ಮಿಸಲಾಗ್ತಾ ಇರುವಂಥದ್ದು ಯಾವುದಂತಂದ್ರೆ ರಾಜ್ಘಾಟ್ ಅಣೆಕಟ್ಟು. ಇದು ಅಂತಂದ್ರೆ ಪ್ರಮುಖವಾಗಿ ಬೆಟ್ವಾ ನದಿಗೆ ಸಂಬಂಧಪಟ್ಟಿರುವಂಥದ್ದು. ಇದು ಎಲ್ಲಿ ಅಂತಂದ್ರೆ ಮಧ್ಯಪ್ರದೇಶದಲ್ಲಿ ಕಂಡುಬರ್ತದೆ. ನೆಕ್ಸ್ಟ್ ನೋಡ್ರಿ, ನೆಕ್ಸ್ಟ್ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆ, Dampier Hodges line Dampier Hodges line ಈ ಕೆಳಗಿನ ಯಾವುದಕ್ಕೆ ಸಂಬಂಧಿಸಿದೆ? ಆಪ್ಷನ್ ನೋಡ್ರಿ, ಬೇ ಆಫ್ ಕ್ಯಾಂಬೆ, ಪಾಕ್ ಜಲಸಂಧಿ, ಅಂಡಮಾನ್ ನಿಕೋಬಾರ್, ಸುಂದರ್ಬನ್ಸ್. ಸರಿಯಾದ ಉತ್ತರ ಡ್ಯಾಂಪಿಯರ್ ಹಾಡ್ಜ್ ಲೈನ್ ಈ ಕೆಳಗಿನ ಯಾವುದಕ್ಕೆ ಸಂಬಂಧಿಸಿದೆ ಅಂತಂದ್ರೆ ಸರಿಯಾದ ಉತ್ತರ ಸುಂದರ್ಬನ್ಸ್ ಎಂಬುದು ಸರಿಯಾದ ಉತ್ತರ. ನೋಡ್ರಿ ಏನಿದೆ ಇದು ಸುಂದರ್ಬನ್ಸ್ ಸರಿಯಾದ ಉತ್ತರ. ಡ್ಯಾಂಪಿಯರ್ ಹಾಡ್ಜಸ್ ರೇಖೆಯು ಸುಂದರ್ಬನ್ ಸುಂದರ್ಬನ್ಸ್ ಡೆಲ್ಟಾದ ಉತ್ತರದ ಗಡಿಯನ್ನು ಗುರುತಿಸಲು ಸಾವಿರದ ಎಂಟುನೂರ ಇಪ್ಪತ್ತೊಂಬತ್ತರಿಂದ ಸಾವಿರದ ಎಂಟುನೂರ ಮೂವತ್ತರಲ್ಲಿ ಚಿತ್ರಿಸಿದ ಕಾಲ್ಪನಿಕ ರೇಖೆಯಾಗಿರುವಂಥದ್ದು. ಇದು ಪಶ್ಚಿಮ ಬಂಗಾಳದ ಇಪ್ಪತ್ನಾಲ್ಕು ಪರಗಣ ದಕ್ಷಿಣ ಮತ್ತು ಉತ್ತರ ಜಿಲ್ಲೆಗಳ ಮೂಲಕ ಹಾದು ಹೋಗಿರುವಂಥದ್ದು ನೋಡ್ತೀವಿ. ಇದು ಎಲ್ಲಿ ಕಂಡುಬರ್ತದೆ ಅಂತಂದ್ರೆ ಸುಂದರ್ಬನ್ಸ್ ಡೆಲ್ಟಾದ ಒಂದು ಉತ್ತರ ಗಡಿಯಲ್ಲಿ ಕಂಡುಬರುವಂಥದ್ದು. ಯಾವುದು? ಡಾಂಪಿಯರ್ ಹಾಡ್ಜಸ್ ರೇಖೆ. ನೆಕ್ಸ್ಟ್ ನೋಡ್ರಿ, ನೆಕ್ಸ್ಟ್ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆ, ಭಾರತದ ಮೊದಲ ಯುರೇನಿಯಂ ಗಣಿ ಈ ಕೆಳಗಿನ ಯಾವ ಸ್ಥಳದಲ್ಲಿ ಕಂಡುಬರ್ತದೆ? ಭಾರತದ ಮೊದಲ ಯುರೇನಿಯಂ ಗಣಿ ಈ ಕೆಳಗಿನ ಯಾವ ಸ್ಥಳದಲ್ಲಿ ಕಂಡುಬರ್ತದೆ? ಆಪ್ಷನ್ ನೋಡ್ರಿ, ಜಾದುಗೌಡ್, ತುಮಲ್ಪಲ್ಲೆ, ಪಿಚ್ಲಿ, ದಲ್ಬುಮ್. ಯಾವುದು? ದಲ್ಬುಮ್. ನಾಲ್ಕು ಆಪ್ಷನಲ್ಲಿ ಸರಿಯಾದ ಉತ್ತರ.
ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆ ನೋಡ್ರಿ. ಭಾರತದ ಮೊದಲ ಯುರೇನಿಯಂ ಗಣಿ ಈ ಕೆಳಗಿನ ಯಾವ ಸ್ಥಳದಲ್ಲಿ ಕಂಡುಬರ್ತದೆ? ಆಪ್ಷನ್ ನೋಡ್ರಿ, ಜಾದುಗೌಡ್, ತುಮಲ್ಪಲ್ಲೆ, ಪಿಚ್ಲಿ, ದಲ್ ದಲ್ಬುಮ್. ನಾಲ್ಕು ಆಪ್ಷನಲ್ಲಿ ಸರಿಯಾದ ಉತ್ತರ ಸರಿಯಾದ ಉತ್ತರ ಜಾದೂಗೌಡ್ ಎಂಬುದು ಸರಿಯಾದ ಉತ್ತರ. ಜಾರ್ಖಂಡ್ನ ಸಿಂಗಭೂಮ್ ಜಿಲ್ಲೆಯಲ್ಲಿ ಜಾದೂಗೌಡ್ ಭಾರತದ ಮೊದಲ ಯುರೇನಿಯಂ ಗಣಿಯಾಗಿದೆ. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು. ಜಾರ್ಖಂಡ್ನ ಸಿಂಗಭೂಮ್ ಜಿಲ್ಲೆಯಲ್ಲಿ ಜಾದೂಗೌಡ್ ಭಾರತದ ಮೊದಲ ಯುರೇನಿಯಂ ಗಣಿಯಾಗಿರುವಂಥದ್ದು. ಇನ್ನೊಂದು ಗಣಿ ಆಂಧ್ರ ಪ್ರದೇಶದ ತುಮಲ್ ಪಲ್ಲೆಯಲ್ಲಿ ಕಂಡುಬರ್ತದೆ. ಇನ್ನು ಬಿಹಾರದ ಗಯಾ ಜಿಲ್ಲೆಯಲ್ಲಿ ಅಬ್ರಕಿ ಪಹಾರ್ ಬಳಿಯ ಪಿಚ್ಲಿ ಮತ್ತು ಜಾರ್ಖಂಡ್ನ ಸಿಂಗಭೂಮ್ ಜಿಲ್ಲೆಯ ಸುನ್ರೈ ಮತ್ತು ದಲ್ಬೂಮ್ ಪ್ರದೇಶಗಳು ಇತರ ಸ್ಥಳಗಳಾಗಿರುವಂಥದ್ದು. ಜಾದೂಗೌಡ ಇದು ಜಾರ್ಖಂಡ್ನ ಸಿಂಗಭೂಮ್ ಜಿಲ್ಲೆಯಲ್ಲಿ ಜಾದೂಗೌಡ್ ಭಾರತದ ಮೊದಲ ಭಾರತದ ಮೊದಲ ಯುರೇನಿಯಂ ಗಣಿಯಾಗಿರುವಂಥದ್ದು. ಇನ್ನೊಂದು ಗಣಿ ಯಾವುದಂತಂದ್ರೆ ಆಂಧ್ರ ಪ್ರದೇಶದ ಆಂಧ್ರ ಪ್ರದೇಶದಲ್ಲಿ ಕಂಡು ಬರುವಂಥದ್ದು ತುಮಲ್ಪಲ್ಲೆ, ಬಿಹಾರ ಬಿಹಾರದ ಒಂದು ಗಯಾ ಜಿಲ್ಲೆಯಲ್ಲಿ ಅಬ್ರಕಿ ಬಹಾರ್ ಬಳಿಯ ಪಿಚಲಿ ಗಣಿ ಮತ್ತು ಜಾರ್ಖಂಡ್ನ ಸಿಂಗಭೂಮ್ ಜಿಲ್ಲೆಯ ಸುನ್ರೈ ಮತ್ತು ದಲ್ಬೂಮ್ ಪ್ರದೇಶಗಳು ಇತರ ಸ್ಥಳಗಳಾಗಿರುವಂಥದ್ದನ್ನು ನೋಡ್ತೀವಿ. ಮೊಟ್ಟ ಮೊದಲ ಭಾರತದ ಮೊಟ್ಟ ಮೊದಲ ಯುರೇನಿಯಂ ಗಣಿ ಯಾವುದಂತಂದ್ರೆ ಜಾದೂಗೌಡ. ನೆಕ್ಸ್ಟ್ ನೋಡ್ರಿ, ಅರಾವಳಿ ಶ್ರೇಣಿಯ ಪುಷ್ಕರ ಕಣಿವೆಯಲ್ಲಿ ಹುಟ್ಟುವ ಲೂನಿ ನದಿಯು ಈ ಕೆಳಗಿನ ಯಾವುದರಲ್ಲಿ ಕೊನೆಗೊಳ್ಳುತ್ತಂದ್ರೆ ಈಗಾಗಲೇ ನಾವು ಅಧ್ಯಯನ ಮಾಡಿದೆವು, ರಾನ್ ಆಫ್ ಕಚ್ನಲ್ಲಿ ಕೊನೆಗೊಳ್ಳುತ್ತದೆ. ಸಿಯಾಚಿನ್ ಹಿಮನದಿಯ ಉದ್ದವೆಷ್ಟು? ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆ. ಸಿಯಾಚಿನ್ ಹಿಮನದಿಯ ಉದ್ದವೆಷ್ಟು ಪ್ರಶ್ನೆಯಾಗಿದೆ. ಸಿಯಾಚಿನ್ ಹಿಮನ ಹಿಮನದಿಯ ಉದ್ದವೆಷ್ಟಂತಂದ್ರೆ ಆಪ್ಷನ್ ರೀ ಮೂವತ್ತೈದು ಕಿಲೋಮೀಟರ್, ಅರವ ಐವತ್ತಾರು, ಅರವತ್ತೊಂಬತ್ತು, ಎಪ್ಪತ್ತೆಂಟು. ಸರಿಯಾದ ಉತ್ತರ ಎಪ್ಪತ್ತೆಂಟು ಕಿಲೋಮೀಟರ್ ಉದ್ದವಾಗಿರುವಂಥದ್ದು. ಸಿಯಾಚಿನ್ ಹಿಮನದಿಯು ಸುಮಾರು ಎಪ್ಪತ್ತ ಎಂಟು ಕಿಲೋಮೀಟರ್ ಉದ್ದವಾಗಿರುವಂಥದ್ದು. ನೋಡ್ರಿ, ಸಿಯಾಚಿನ್ ಹಿಮನದಿಯು ಉದ್ದ ಎಪ್ಪತ್ತೆಂಟು ಎಪ್ಪತ್ತೆಂಟು ಕಿಲೋಮೀಟರ್ ಆಗಿರುವಂಥದ್ದು. ಇದು ಭಾರತದ ಅತಿ ದೊಡ್ಡ ಹಿಮನದಿಯಾಗಿದೆ. ಯಾವುದು? ಸಿಯಾಚಿನ್. ಭಾರತದ ಅತಿ ದೊಡ್ಡ ಹಿಮನದಿ ಯಾವುದಂತಂದ್ರೆ ಸಿಯಾಚಿನ್ ಹಿಮನದಿ ಆಗಿರುವಂಥದ್ದು. ಇದು ಕಾರಾಕೋರಂ ಶ್ರೇಣಿಯಲ್ಲಿ ಕಂಡುಬರ್ತದೆ, ಕಾರಾಕೋರಂ ಶ್ರೇಣಿಯಲ್ಲಿ ಕಂಡುಬರುವಂಥದ್ದು. ನೆಕ್ಸ್ಟ್ ನೋಡ್ರಿ, next very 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 important ಆಗಿರುವಂಥ ಪ್ರಶ್ನೆ. ಈ ಕೆಳಗಿನವುಗಳಲ್ಲಿ ಯಾವುದನ್ನು ಗೋವಾದ ಪೆನ್ಸ್ ಪೆನ್ನಿ ರಾಜಧಾನಿ ಅಂತೇಳಿ ಕರೆಯಲಾಗ್ತದೆ? ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆ. ಈ ಕೆಳಗಿನವುಗಳಲ್ಲಿ ಯಾವುದನ್ನು ಗೋವಾದ ಪೆನ್ನಿ ರಾಜಧಾನಿ ಎಂದು ಕರೆಯುತ್ತಾರೆ? ಆಪ್ಷನ್ ರೀ ಬರ್ಡೇಸ್, ಸತಾರಿ, ಪೋಂಡಾ, ಮಾಪುಸಾ.
ಯಾವ ರಾಜಧಾನಿಯನ್ನು ಪೆನ್ನಿ ರಾಜಧಾನಿ ಅಂತೇಳಿ ಕರೆಯಲಾಗ್ತದೆ? ಯಾವ ಸ್ಥಳವನ್ನು ಪೆನ್ನಿ ರಾಜಧಾನಿ ಅಂತೇಳಿ ಕರೆಯಲಾಗ್ತದೆ? ಗೋವಾದ ಪೆನ್ನಿ ರಾಜಧಾನಿ ಯಾವುದಂತಂದ್ರೆ ನಾಲ್ಕು ಆಪ್ಷನ್ನಲ್ಲಿ ಸರಿಯಾದ ಉತ್ತರ ಸರಿಯಾದ ಉತ್ತರ ಸತಾರಿ ಎಂಬುದು ಸರಿಯಾದ ಉತ್ತರ. ಸತಾರಿ ಸತಾರಿ ಗೋವಾದ ಪೆನ್ನಿ ರಾಜಧಾನಿಯಾಗಿದೆ. ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ, ಸತಾರಿ ಗೋವಾದ ಪೆನ್ನಿ ರಾಜಧಾನಿಯಾಗಿದೆ. ಗೋವಾದ ಈ ಸಣ್ಣ ಪಟ್ಟಣವು ಅತ್ಯುತ್ತಮ ಪೆನ್ನಿ ಉತ್ಪಾದನೆಗೆ ಹೆಸರುವಾಸಿಯಾಗಿದೆ. ಪೆನ್ನಿ ಎಂಬ ಹೆಸರು ಸಂಸ್ಕೃತ ಪದದ ಪೇನಾ ಎಂ ಪೇನಾದಿಂದ ಬಂದಿದೆ. ಇದರರ್ಥ ನೊರೆ ಅಥವಾ ನೊರೆ. ಮದ್ಯವನ್ನು ಅಲುಗಾಡಿಸಿದಾಗ ಅಥವಾ ಗಾಜಿನೊಳಗೆ ಸುರಿ ಸುರಿಯುವಾಗ ಉಂಟಾಗುವ ಗುಳ್ಳೆಗಳು ನೊರೆಯ ನೋಟವನ್ನು ನೀಡುವಂಥದ್ದು ನೋಡ್ತೀವಿ. ಪೆನ್ನಿ ಗೋಡಂಬಿ ಹಣ್ಣಿನಿಂದ ತಯಾರಿಸಿದ ಮದ್ಯವಾಗಿರುವಂಥದ್ದು. ಗೋಡಂಬಿ ಹಣ್ಣನ್ನು ಪೆನ್ನಿಗೆ ಬಟ್ಟಿ ಇಳಿಸುವ ಸಂಪ್ರದಾಯವು ಹದಿನಾರನೇ ಶತಮಾನದಷ್ಟು ಹಿಂದಿನದು. ಪೋರ್ಚುಗೀಸರು ಪೋರ್ಚುಗೀಸ್ ವಸಾಹತು ವಸಾಹತುಗಾರರು ಗೋವಾಕ್ಕೆ ಗೋಡಂಬಿ ಮರಗಳನ್ನು ತಂದಾಗ ಗೋವಾದಲ್ಲಿ ಪೆನ್ನಿ ಅತ್ಯಂತ ಜನಪ್ರಿಯ ಜನಪ್ರಿಯ ಮದ್ಯವಾಗಿರುವಂಥದ್ದು ನೋಡ್ತೀವಿ. ನೆಕ್ಸ್ಟ್ ಪ್ರಶ್ನೆ ನೋಡ್ರಿ, ಭಾರತದ ಕೆಳಗಿನ ಯಾವ ರಾಜ್ಯಗಳು ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಹೆಚ್ಚಿನ ಬುಡಕಟ್ಟು ಜನಾಂಗದವರು ಮಾತೃವಂಶೀಯ ವ್ಯವಸ್ಥೆಯನ್ನು ಅನುಸರಿಸುತ್ತಾರೆ? ಅಲ್ಲಿ ಮಹಿಳೆಯರ ಮೂಲಕ ವಂಶಾವಳಿ ಮತ್ತು ಉತ್ತರಾಧಿಕಾರವನ್ನು ಕಂಡುಹಿಡಿಯಲಾಗ್ತದೆ. ಆಪ್ಷನ್ ನೋಡ್ರಿ, ಅಂಡಮಾನ್ ಮತ್ತು ನಿಕೋಬಾರ್, ನಾಗಾಲ್ಯಾಂಡ್, ಮೇಘಾಲಯ, ಸಿಕ್ಕಿಂ. ಯಾವ ರಾಜ್ಯದಲ್ಲಿ? ಸರಿಯಾದ ಉತ್ತರ ಮೇಘಾಲಯ ರಾಜ್ಯ ಎಂಬುದು ಸರಿಯಾದ ಉತ್ತರ. ನೋಡ್ರಿ, ಏನಿದು ಮೇಘಾಲಯ ವ ಮೇಘಾಲಯವು ಖಾಸಿ, ಗಾರೋ, ಜೈ ಜೈಸ್ತನಿಯಾ ಬುಡಕಟ್ಟು ನೆಲೆಯಾಗಿರುವಂಥ ಒಂದು ಬೆಟ್ಟಗಳು. ಇದು ಪ್ರಧಾನವಾಗಿ ಮಾತೃವಂಶೀಯ ವ್ಯವಸ್ಥೆಯನ್ನು ಅನುಸರಿಸುವಂಥದ್ದು ಅನುಸರಿಸುವಂಥ ಒಂದು ವ್ಯವಸ್ಥೆ ಇರುವ ಇರುವಂಥದ್ದು ಮೇಘಾಲಯ ರಾಜ್ಯದಲ್ಲಿ. ಅಲ್ಲಿ ಪೂರ್ವಜರು ಮತ್ತು ಆಸ್ತಿಯು ಸ್ತ್ರೀ ರೇಖೆಯ ಮೂಲಕ ಹಾದು ಹೋಗ್ತದೆ. ಮಕ್ಕಳು ತಾಯಿಯ ಉಪನಾಮವನ್ನು ತೆಗೆದುಕೊಳ್ತಾರೆ. ಪೂರ್ವಜರ ಆಸ್ತಿಯನ್ನು ಕಿರಿಯ ಮಕ್ಕಳು ಕಿರಿಯ ಮಗಳು ಅನುವಂಶಿಕವಾಗಿ ಪಡೆಯುತ್ತಾರೆ. ಕುಟುಂಬ ವ್ಯವಹಾರಗಳಲ್ಲಿ ಮತ್ತು ಸಮಾಜದಲ್ಲಿ ಮಹಿಳೆಯರಿಗೆ ಪ್ರಮುಖ ಪಾತ್ರವಿರುವಂಥದ್ದು. ಮಕ್ಕಳ ಜೀವನದಲ್ಲಿ ತಾಯಿಯ ಸಹೋದರ ಪ್ರಮುಖ ಪಾತ್ರ ವಹಿಸುವಂಥದ್ದು ನೋಡ್ತೀವಿ. ಇತರ ಭಾರತ್ ಇದು ಭಾರತೀಯರಲ್ಲಿ ಕಂಡುಬರುವಂಥ ಇದು ಭಾರತೀಯ ರಾಜ್ಯಗಳು ಗಣನೀಯ ಪ್ರಮಾಣದ ಬುಡಕಟ್ಟು ಜನಸಂಖ್ಯೆಯನ್ನು ಹೊಂದಿಲ್ಲ. ಇದು ತಾಯಿಯ ಮೂಲ ಮತ್ತು ಉತ್ತರಾಧಿಕಾರವನ್ನು ಪತ್ತೆ ಹಚ್ಚುವಂಥ ಒಂದು ವ್ಯವಸ್ಥೆಯಾಗಿರುವಂಥದ್ದು ಮೇಘ ರಾಜ್ಯದಲ್ಲಿ. ನೆಕ್ಸ್ಟ್ ನೋಡ್ರಿ, ನೆಕ್ಸ್ಟ್ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆ, ಭಾರತದ ಭೂಕಂಪನ ವಲಯ ನಕ್ಷೆಯ ಪ್ರಕಾರ ಜೈತಾಪುರ್ ಸೈಟ್ ಈ ಕೆಳಗಿನ ಯಾವುದರಲ್ಲಿ ಬರ್ತದೆ?
ಭಾರತ ಸರ್ಕಾರದ ಭೂಕಂಪನ ವಲಯ ನಕ್ಷೆಯ ಪ್ರಕಾರ ಜೈತಾಪುರ್ ಈ ಸೈಟ್ ಈ ಕೆಳಗಿನ ಯಾವುದರಲ್ಲಿ ಬರ್ತದೆ ಅಂತಂದ್ರೆ ಆ ವಲಯ ಎರಡು, ವಲಯ ಮೂರು, ವಲಯ ನಾಲ್ಕು, ವಲಯ ಐದು ಯಾವ ವಲಯದಲ್ಲಿ ಬರ್ತದೆ? ಸರಿಯಾದ ಉತ್ತರ ವಲಯ ಬರುವಂಥದ್ದು. ಭಾರತ ಸರ್ಕಾರದ ಭೂಕಂಪನ ವಲಯ ನಕ್ಷೆ ಪ್ರಕಾರ ಜೈತಾಪುರ್ ಸೈಟ್ ವಲಯ ಮೂರರೊಳಗೆ ಬರುವಂಥದ್ದು. ಜೈತಾಪುರ್ ಸೈಟನ್ನು ಭೂಕಂಪ ಪೀಡಿತ ಎಂದು ಪರಿಗಣಿಸಲಾಗಿದೆ ಪರಿಗಣಿಸಲಾಗಿಲ್ಲ. ಬ್ಯೂರೋ ಆಫ್ ಇಂಡಿಯನ್ ಸ್ಟ್ಯಾಂಡರ್ಡ್ಸ್ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಭಾರತದ ಭೂಕಂಪನ ವಲಯ ನಕ್ಷೆಯನ್ನು ಪ್ರಕಟಿಸಿತು. ನಕ್ಷೆಯು ದೇಶವನ್ನು ನಾಲ್ಕು ಭೂಕಂಪನ ವಲಯಗಳಾಗಿ ವರ್ಗೀಕರಿಸಿದೆ. ವಲಯ ನಾಲ್ಕು ಅತ್ಯಂತ ಭೂಕಂಪನ ಸಕ್ರಿಯ ಪ್ರದೇಶವಾಗಿರುವಂಥದ್ದು. ಸರಿ, ವಲಯ ಐದು ಅತ್ಯಂತ ಭೂಕಂಪನ ಸಕ್ರಿಯ ಪ್ರದೇಶವಾಗಿರುವಂಥದ್ದು. ಇನ್ನು ಭೂಕಂಪನ ವಲಯವು ಭೂಕಂಪನ ಪ್ರದೇಶವಾಗಿದ್ದು ಅದು ಸಾಮಾನ್ಯ ಕಾರಣವನ್ನು ಹಂಚಿಕೊಳ್ಳಬಹುದು. ಸಂಭವನೀಯ ಭೂಚಲನೆಗಳನ್ನು ಲೆಕ್ಕಾಚಾರ ಮಾಡಲು ಭೂಕಂಪನದ ಸಾಮಾನ್ಯ ದರವನ್ನು ಊಹಿಸಲಾದ ನಕ್ಷೆಯಲ್ಲಿ ಇದು ಪ್ರದೇಶವಾಗಿರುವಂಥದ್ದು. ನೆಕ್ಸ್ಟ್ ಪ್ರಶ್ನೆ, ಸಾಗರ ಮಠವು ಈ ಕೆಳಗಿನ ಯಾವ ಪರ್ವತ ಶಿಖರದ ಇನ್ನೊಂದು ಹೆಸರಾಗಿದೆ? ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆ. ಸಾಗರ ಮಠವು ಈ ಕೆಳಗಿನ ಯಾವ ಪರ್ವತದ ಇನ್ನೊಂದು ಹೆಸರಾಗಿದೆ? ಆಪ್ಷನ್ ನೋಡ್ರಿ, ನಂದಾದೇವಿ, ಕಾಮತ್, ಮೌಂಟ್ ಎವರೆಸ್ಟ್, ಅನ್ನಪೂರ್ಣ. ಸಾಗರ ಮಠ ಎಂಬುದು ಯಾವ ಪರ್ವತದ ಇನ್ನೊಂದು ಹೆಸರು? ಸರಿಯಾದ ಉತ್ತರ ಮೌಂಟ್ ಎವರೆಸ್ಟ್ ಇನ್ನೊಂದು ಹೆಸರು ಮೌಂಟ್ ಎವರೆಸ್ಟ್. ಸಾಗರ ಮಠ ಎಂಬುದು ಮೌಂಟ್ ಎವರೆಸ್ಟ್ನ ಇನ್ನೊಂದು ಹೆಸರು. ಇದರ ಅರ್ಥ ಸ್ವರ್ಗ ಶಿಖರ ಅಂತೇಳಿ, ಸ್ವರ್ಗದ ಶಿಖರ. ನೆಕ್ಸ್ಟ್ ಪ್ರಶ್ನೆ ನೋಡ್ರಿ, ಚಿರ್ಮಿ ಗಿರಿಧಾಮವು ಭಾರತದ ಕೆಳಗಿನ ಯಾವ ರಾಜ್ಯದಲ್ಲಿ ಕಂಡುಬರ್ತದೆ? ಚಿರ್ಮಿ ಗಿರಿಧಾಮವು ಕೆಳಗಿನ ಯಾವ ರಾಜ್ಯದಲ್ಲಿ ಕಂಡುಬರ್ತದೆ? ಆಪ್ಷನ್ ನೋಡ್ರಿ, ಕರ್ನಾಟಕ, ಛತ್ತೀಸ್ಗಢ, ಒಡಿಸ್ಸಾ, ಜಾರ್ಖಂಡ್. ನಾಲ್ಕು ಆಪ್ಷನಲ್ಲಿ ಸರಿಯಾದ ಉತ್ತರ ಚಿರ್ಮಿ ಗಿರಿಧಾಮವು ಭಾರತದ ಕೆಳಗಿನ ಯಾವ ರಾಜ್ಯದಲ್ಲಿ ಕಂಡುಬರ್ತದೆ ಅಂದ್ರೆ ಛತ್ತೀಸ್ಗಢ ರಾಜ್ಯದಲ್ಲಿ ಕಂಡುಬರ್ತದೆ. ನೋಡ್ರಿ, ಏನಿದು ಚಿರ್ಮಿ ಗಿರಿಧಾಮ? ಚಿರ್ಮಿ ಗಿರಿಧಾಮವು ಛತ್ತೀಸ್ಗಢದ ಕೋರಿಯಾ ಜಿಲ್ಲೆಯಲ್ಲಿ ಕಂಡುಬರ್ತದೆ. ಈ ಸ್ಥಳವು ಹಸ್ಡಿಯೋ ನದಿ ಹಸ್ಡಿಯೋ ನದಿಯ ಕಣಿವೆಯಲ್ಲಿರುವ ಚಿರಿಮಿರಿ ಕೋಲ್ ಫೀಲ್ಡ್ಗೆ ಹೆಸರುವಾಗಿ ಹೆಸರುವಾಸಿಯಾಗಿರುವಂಥದ್ದು. ನೆಕ್ಸ್ಟ್ ಪ್ರಶ್ನೆ, ಕೊನೆಯ ಪ್ರಶ್ನೆ, ಸೊಹರಾ ಈ ಕೆಳಗಿನ ಯಾವ ಗಿರಿಧಾಮದ ಸ್ಥಳೀಯ ಹೆಸರು? ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆ. ಸೊಹರಾ ಈ ಕೆಳಗಿನ ಯಾವ ಗಿರಿಧಾಮದ ಸ್ಥಳೀಯ ಹೆಸರು? ಆಪ್ಷನ್ ನೋಡ್ರಿ, ಪಚ್ಮರಿ, ಚಿರಾಪುಂಜಿ, ಮಾವ್ಲಿನಾಂಗ್, ಶಿಲ್ಲಾಂಗ್. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆ. ಸೊಹರಾ ಈ ಕೆಳಗಿನ ಯಾವ ಗಿರಿಧಾಮದ ಸ್ಥಳೀಯ ಹೆಸರು ಅಂತಂದ್ರೆ ಸರಿಯಾದ ಉತ್ತರ ಚಿರಾಪುಂಜಿ.
ನೋಡ್ರಿ, ಚಿರಾಪುಂಜಿ ಎಂಬುದು ಸರಿಯಾದ ಉತ್ತರ. ಸೊಹರಾ ಎಂಬುದು ಚಿರಾಪುಂಜಿಯ ಗಿರಿಧಾಮದ ಸ್ಥಳೀಯ ಹೆಸರು ಆಗಿ ಹೆಸರು ಹೆಸರು ಆಗಿರುವಂಥದ್ದು. ಇದು ಭೂಮಿಯ ಮೇಲಿನ ಅತ್ಯಂತ ಆರ್ದ್ರ ಸ್ಥಳಗಳಲ್ಲಿ ಒಂದಾಗಿರುವಂಥದ್ದು ಯಾವುದಂತಂದ್ರೆ ಸೊಹರಾ. ಇದು ಚಿರಾಪುಂಜಿಯ ಗಿರಿಧಾಮದ ಒಂದು ಅಂದ್ರೆ ಸ್ಥಳೀಯ ಹೆಸರು. ಇದು ಚಿರಾಪುಂಜಿ ಅಂತಂದ್ರೆ ಮೇಘಾಲಯ ರಾಜ್ಯದಲ್ಲಿ ಕಂಡುಬರುವಂಥದ್ದು, ಅತಿ ಹೆಚ್ಚು ಮಳೆ ಪಡೆಯುವಂಥದ್ದು ಪ್ರದೇಶವಾಗಿದೆ. ಇದು ಅಂತಂದ್ರೆ ಭೂಮಿಯ ಮೇಲಿನ ಅತ್ಯಂತ ಆರ್ದ್ರ ಸ್ಥಳಗಳಲ್ಲಿ ಒಂದಾಗಿರುವಂಥದ್ದು ನೋಡ್ತೀವಿ. ಇಲ್ಲಿಯವರೆಗೆ ನಾವು ಸುಮಾರು ಇಪ್ಪತ್ತು ಪ್ರಶ್ನೆಗಳನ್ನು ನಾವು ಈ ವಿಡಿಯೋದಲ್ಲಿ ಅಧ್ಯಯನ ಮಾಡಿದೆವು. ಭೂಗೋಳಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ವೆರಿ ವೆರಿ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ನಾವು ಈ ವಿಡಿಯೋದಲ್ಲಿ ಅಧ್ಯಯನ ಮಾಡಿದೆವು. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಅಂತ ಹೇಳ್ತಾ ಧನ್ಯವಾದಗಳು.